ಖಂಡಿಸಿ ನಾವು ನಮ್ಮ ಜಿಲ್ಲಾ ಬಾರ್ ಅಸೋಸಿಯೇಷನ್ನಿಂದ ಒಂದು ಪೂರ್ವಭಾವಿ ಸಭೆಯನ್ನು ನಮ್ಮ ಬಾರ್ನಲ್ಲಿ ಮಾಡಿ ಇಂದು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಅವರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಮನವಿಯನ್ನು ಕೊಡ್ತಾ ಇದ್ದೇವೆ. ವಿಷಯ ಏನಂತಂದ್ರೆ, ಆ ಕಿಶೋರ್ ವಕೀಲರು ಅನವಶ್ಯಕವಾಗಿ ಬ್ಯಾರಕ ತರುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಎಲ್ಲ ವಕೀಲರು ಆ ಕ್ರಮವನ್ನು, ಅವರ ಕೆಲಸವನ್ನು ನಾವು ಖಂಡ
ಸರ ಘೋಷಣೆ ಚಂದ.
ಕೋರ್ಟ್ಗೆ ಅಪಮಾನ ಮಾಡಿದಂಥ ವಕೀಲನಿಗೆ, ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂಥ ವಕೀಲನಿಗೆ, ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದಂಥ ಕಿಶೋರ್ ವಕೀಲನಿಗೆ, ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂಥ ಕಿಶೋರ್ ವಕೀಲನಿಗೆ, ನ್ಯಾಯಾಂಗ ನಿಂದನೆ ಮಾಡಿದಂಥ ಕಿಶೋರ್ ವಕೀಲನಿಗೆ
C J I B R Gavai ಅವರಿಗೆ, C J I B I Gavai ಅವರಿಗೆ.
ಜಯವಾಗಲಿ, ಜಯವಾಗಲಿ.
ಮುಂದೆ ಬರ್ರಿ, ಮುಂದೆ.
ಈಗ ಸಾಹೇಬ್ರು ಬಂದ್ರು,
ಇಲ್ಲ,
ಬರ್ರಿ ಸರ್.
ಸರ್, ಮೊನ್ನೆ ಒಂದು ಘಟನೆ ಆಗಿದೆ ಸರ್ ಸುಪ್ರೀಂ ಕೋರ್ಟ್ದಲ್ಲಿ ಆರನೇ ತಾರೀಕಿಗೆ.
ಈಗ ಓದಿ ಹೇಳ್ತೀನಿ.
ಅದಕ್ಕೆ ನಮ್ಮ ಸಂಘದ ಅಧ್ಯಕ್ಷರು ಅದನ್ನು ಓದಿ ಹೇಳಿ ತಮ್ಮ ಮನವಿ ಕೊಡ್ತಾರೆ ಸರ್. ಮನವಿ ರಾಷ್ಟ್ರಪತಿ ತಲುಪುವಂಥ ಕೆಲಸ ಮಾಡ್ತಾರೆ ದಯವಿಟ್ಟು.
ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ಬಿಜಾಪುರ ಜಿಲ್ಲಾ ಅಧಿಕಾರಿಗಳ ಮುಖಾಂತರ. ವಿಷಯ: ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಬಿ ಆರ್ ಗವಾಯಿ ಇವರ ಮೇಲೆ ಹಲ್ಲೆ ಕುರಿತು ವಿಜಯಪುರದ ವಕೀಲರ ಸಂಘ ಸರ್ವಾನುಮತದಿಂದ ರಾಕೇಶ್ ಕಿಶೋರ್ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು ಮನವಿ. ಇದರಲ್ಲಿ ವಕೀಲರ ಸಂಘ ವಿಜಯಪುರ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಹತ್ತುವರೆ ನಿಮಿಷಕ್ಕೆ ಸಭೆ ಕರೆದು ಸರ್ವಾನುಮತದಿಂದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಆದ ಹಲ್ಲೆಯನ್ನು ಒಕ್ಕೊರಲಿನಿಂದ ಗೌರವಾನ್ವಿತ ಎಲ್ಲ ಸದಸ್ಯರು ಖಂಡಿಸಿದ್ದು, ಆ ಕುರಿತು ನಿರ್ಣಯಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತರಿಂದ ಭಾರತ ಸ್ವಾತಂತ್ರ್ಯವಾದ ನಂತರ ಸರ್ವೋಚ್ಚ ನ್ಯಾಯಾಲಯವು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಸ್ವತಂತ್ರದ ಮತ್ತು ನಿ ನಿಷ್ಪಕ್ಷಪಾತ ನಿರ್ಣಯಗಳು, ಆದೇಶಗಳು ಮಾಡಿ ಜಗತ್ತಿಗೆ ಮಾದರಿ ನ್ಯಾಯಾಂಗ ಇದ್ದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಪ್ರ ಪ್ರ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಗ- ಮೌಲ್ಯಾಧಾರಿತ ನ್ಯಾಯಾಂಗ ವ್ಯವಸ್ಥೆ ಇರುವುದನ್ನು ಜಗತ್ತು ಕೊಂಡಾಡುತ್ತದೆ. ಅದರಂತೆ ಯಾವುದೇ ಸಾಮಾನ್ಯ ನಾಗರಿಕರು ತನ್ನ ಹಕ್ಕಿನ ಬಗ್ಗೆ ಅಥವಾ ತನಗೆ ಅನ್ಯಾಯವಾದಾಗ ಮಧ್ಯರಾತ್ರಿ ಕೋರ್ಟ್ ಕಲಾಪ ನಡೆಸಿದ ರಾಷ್ಟ್ರ ಅದು ನಮ್ಮ ಹೆಮ್ಮೆಯ ಭಾರತ.
ಹೀಗಾಗಿ ನಮ್ಮ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಕಾನೂನು ಬಲ್ಲವ ಮತ್ತು ಎಲ್ಲ ಕಾನೂನಿನ ಅಂಗಗಳನ್ನು ತಿಳಿದಂಥವ ಹಿರಿಯ ವಕೀಲರಾದ ರಾಕೇಶ್ ಕಿಶೋರ್ ಇವರ ಇವರು ತಮ್ಮ ಕಟ್ಟ ಕಟ್ಟ ಕಡೆಯ ಅಸ್ತ್ರವಾದ ಬೂಟುಗಳನ್ನು ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಎಸೆದಂಥ ಘಟನೆ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅಥವಾ ಭಾರತ ಸರ್ಕಾರದ ಪ್ರಜಾತಂತ್ರದ ಮೇಲೆ ಮತ್ತು ಭಾರತದ ಸಂವಿಧಾನದ ಮೇಲೆ ನಡೆದ ಅತ್ಯಂತ ಘೋರ ಘಟನೆಯಾಗಿದ್ದು, ಇದನ್ನು ಅತ್ಯಂತ ಕೆಟ್ಟ ಶಬ್ದಗಳಿಂದ ವಿಜಯಪುರ ವಕೀಲರ ಸಂಘವು ಘಟನೆಯನ್ನು ಅತ್ಯಂತ ಕಟುವಾಗಿ ಘಟನೆಯನ್ನು ನಿಂದಿಸುತ್ತದೆ. ಮಾಡಿದಂಥ ರಾಕೇಶ್ ಕಿಶೋರ್ ಅವರ ಮೇಲೆ ಅತ್ಯಂತ ತುರ್ತವಾಗಿ ಮತ್ತು ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಎಲ್ಲ ಅಂಗಗಳು ಕಾರ್ಯ ಪ್ರವೃತ್ತರಾಗಬೇಕು. ಸದರಿ ಘಟನೆಯಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅತ್ಯಂತ ಕಳಂಕ ಮತ್ತು ಕಪ್ಪು ಚುಕ್ಕೆ ಬಂದಂತಾಗಿದೆ. ಅದಕ್ಕಾಗಿ ಸದರಿ ಮನವಿ ವಿಜಯಪುರ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ತುರ್ತು ಕ್ರಮಕ್ಕಾಗಿ ರವಾನಿಸಬೇಕು ಅಂತ ಮಾಡಿದ ಮನವಿ.
ನೀವು ಸ್ವಲ್ಪ ಹಿಂದೆ ತಗೋರಿ, ಎಲ್ಲ ಬರ್ತದೆ.
ರಿಸೀವ್ಡ್ ಹಾಕಿ ಕೊಡುತ್ತೆ.
ತ್ವರಿತಗತಿಯಲ್ಲಿ ಅದನ್ನು ತಲುಪಿಸುವಂಥ ಕೆಲಸ ಮಾಡ್ಬೇಕು ಸರ್.
ನಾವು ಕೊಡ್ತೇವೆ. ಎಸ್, ತಕ್ಷಣ ಕಳಿಸ್ತೇನೆ.
ಮೊನ್ನೆ ಆರನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಂಥ ಘಟನೆ ಬಗ್ಗೆ ಮೊದಲು ಖಂಡಿಸಿ, ಅಲ್ಲಿ ಘಟನೆ ನಡೆದದ್ದು ಏನಂದರೆ, ಒಬ್ಬ ಹಿರಿಯ ವಕೀಲರು ಕಿಶೋರ್ ಅಂತ ಆ ಬೇರೆ ಒಂದು ಕೇಸಿನ ಬಗ್ಗೆ ವಿಚಾರಣೆ ನಡೆದಾಗ ತಾವು ಮಧ್ಯಂತರ ವಹಿಸಿ ಆ ಸಂವಿಧಾನ ಪೀಠಕ್ಕೆ ತ್ರಿಸದಸ್ಯ ಪೀಠಕ್ಕೆ ಮತ್ತು ಗವಾಯರ ಮೇಲೆ ತಮ್ಮ ಬೂಟು ಏನಂತ ಶೂವನ್ನು ಎಸೆದಂಥ ಘಟನೆಯನ್ನು ಅಗೌರವವಾಗಿ ಖಂಡಿಸ್ತೀವಿ ನಾವು. ಅದರ ಬ ಹೇಳೋದಂದ್ರೆ ತಾತ್ಪರ್ಯ ಇಟ್ಟೇ ಅದೇ, ವಕೀಲರಾಗಲಿ ನಾವು ಒಂದು ಘನತೆ ಉಳ್ಳ ನ್ಯಾಯ ವಕೀಲರು ಏನಿರ್ತೀವಿ ನ್ಯಾಯವಾದಿಗಳು, ಅದನ್ನು ಎಲ್ಲಿ ಏನು ಯಾವ ರೀತಿ ಕಾಪಾಡಬೇಕು ಅನ್ನೋದು ಅವರು ಹಿರಿಯ ವಕೀಲರು ಮೂವತ್ತೈದು ವರ್ಷ ಪ್ರಾಕ್ಟೀಸ್ ಮಾಡಿದಾರ, ಅದನ್ನು ಕಲ್ಕೋಬಾಗಿತ್ತು. ದುರ್ದೈವ ಯಾಕಂದ್ರೆ ಅವರು ಒಬ್ಬರ ಪ್ರಜ್ಞಾವಂತ ವಕೀಲರಾಗಿ ನಾವು ನಡೆದಂಥ ನ್ಯಾಯಾಲಯದಲ್ಲಿ ಕೇಸು ನಡೆದಂಥ ಮಧ್ಯಂತರ ವಯಸ್ಸು ಕೇಸಿಂದ ಆ ರೀತಿ ಮಾಡಿದ್ದು ಭಾಳ ಘೋರ ತಪ್ಪದ. ಅವರು ಇಷ್ಟ ದೇಶಕ್ಕೆ ಒಂದು ನ್ಯಾಯಪೀಠ ಅಂದ್ರೆ ಸಂವಿಧಾನ ಪೀಠ ಹೆಂಗಂದ್ರೆ ಇಡೀ ದೇಶಕ್ಕೆ ಒಂದು ಮಾದರಿ. ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಅವ್ರು ಅಂದ್ರೆ ಒಂದು ನಮ್ಮ ದೇಶದ ಒಂದು ಪೀಠ ಅದು, ಅದಕ್ಕೆ ಅವಮಾನ ಮಟ್ಟ ಮಾಡಬಾರ್ದು. ತಮ್ಮ ವೈಯಕ್ತಿಕ ಕಾನೂನು ಬಲ್ಲವರಾಗಿ ತಮ್ಮ ಕಾನೂನನ್ನು ಕೈಗೆ ತಗೊಂಡು ಅಲ್ಲಿ ಮಾಡಿದ್ದು ಭಾಳ, ಅದನ್ನು ನಾವು ಬಿಜಾಪುರ ವಕೀಲರ ಸಂಘದಿಂದ ಖಂಡಿಸಿ ಅವ್ರ ಮೇಲೆ ಶೀಘ್ರವಾಗಿ ಕ್ರಮ ತಗೋಬೇಕು. ಇನ್ನೂ ಈಗಾಗಲೇ ಅವ್ರನ್ನ ಸಸ್ಪೆನ್ಷನ್ ಮಾಡಿದಾರೆ. ಸಸ್ಪೆನ್ಷನ್ ಅಟ್ಟೇ ಅಲ್ಲ, ಮುಂದೆ ಅದು ವಕಾಲತ್ತು ಮಾಡಲಾರ್ದಂಗೆ ಕ್ರಮ ತಗೋಬೇಕು. ಮತ್ತು ಇನ್ನೊಂದು ಏನಾದ್ರೆ ಎಷ್ಟು ನಮ್ಮ ನ್ಯಾಯಪೀಠ ಎಷ್ಟು ನೋಡ್ರಿ, ನ್ಯಾಯಾಧೀಶರು ಎಷ್ಟು ಅವ್ರದ್ದು ಅವರಲ್ಲಿ ಹೃದಯವಂತರದಾರಂದ್ರೆ ಆ ಎಪ್ಪತ್ತೊಂದು ವಯಸ್ಸಾಗ್ಯದ ಆ ಮನುಷ್ಯನ ಆ ವಕೀಲರು ಮಾಡ್ಯಾರ, ಅವರು ನಮ್ಮವರೇ ಅಂತೇಳಿ ಅವ್ರೇನು ಅದನ್ನು ಆ ಘಟನೆ ಬಗ್ಗೆ ಏನೂ ಮುಂದುವರಿ ಬರುತ್ತೆ ಫಿರ್ಯಾದಿ ಏನು ಕೊಟ್ಟಿಲ್ಲ. ಅಂಥ ಗುಣವುಳ್ಳವರು ಮತ್ತು ನಮ್ಮ ದೇಶದಲ್ಲಿ ಸಿಗೋದಿಲ್ಲ. ಇಂಥವ್ರು ಬೆರಳಿ ಬೆರಳು ಎಣಿಕೆ ಎಷ್ಟು ಅದಾರ, ಅವ್ರು ಎಷ್ಟು ದೊಡ್ಡ ಗುಣ, ಅವರು ಅವ್ರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ ಮಾಡ್ಬೋದಾಗಿತ್ತು. ಈಗ ನಾವು ವಕೀಲರು ಅದೀವಿ ಅಂದ್ರೂ ಆ ರೀತಿ ಎಲ್ಲಿ ಅಂತ ಮಾಡಬಾರ್ದು. ಕೋರ್ಟ್ ಒಮ್ಮೆ ಇದು ಕೋರ್ಟ್ ನಮ್ಮ ಮೇಲೆ ಧರಿಸಿದೀವಿ ಅಂದ್ರೆ ಆ ಕೋರ್ಟಕ್ಕೆ ಎಷ್ಟು ಮರ್ಯಾದೆ ಐತೆ ಅನ್ನೋದು ಯಾರೇ ಅದನ್ನು ಮಾಡಬಾರ್ದು. ಈ ಸಾರ್ವಜನಿಕರಿಗೆ ಏನಾಕತಿ ಇದೊಂದು ತಪ್ಪು ಸಂದೇಶ ಆಗ್ತದೆ ಅಂತೇಳಿ ನಾವು ವಕೀಲರ ಸಂಘದಿಂದ ಎಲ್ಲರೂ ನಾವು ಸಂಘದವರು ಇವತ್ತು ಡಿ ಸಿ ಅವ್ರ ಮುಖಾಂತರ ರಾಷ್ಟ್ರಪತಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ನಾವು ಬಿಜಾಪುರ ವಕೀಲರ ಸಂಘದ ಅಧ್ಯಕ್ಷರು ಡಿ ಜಿ ಬಿರಾದರ್.
ಸರ್ ಸರ್ ಅವರ ಮನಸ್ಥಿತಿ ಏನು, ಅವ್ರ ಹಿಂದಿಂದ ಏನು, ಅವ್ರ ಆರ್ ಎಸ್ ಎಸ್ ಸಂಪರ್ಕ ಇದೆ?
ಏ ಮಾತಾಡು.
ಅದೇ ನಮಗೆ ಗೊತ್ತಿಲ್ಲ.
ನಮ್ಮ ಈ ಜಡ್ಜ್ ಅವರು ಈಗ ದಲಿತ ಅಂತೇಳಿ ಅವಮಾನ ಮಾಡಿದ್ದಾರೆ
ಅದು ನಮಗೆ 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 ಒಂದು ಇನ್ನೊಂದು ಇದೇನು ನ್ಯಾಯಾಂಗ ಇರಲಿ ಇದು ಇರಲಿ, ವಕೀಲರ ಜಾತಿ ಒಂದು ಸ ನಾವು ಎಲ್ಲರೂ ಎಲ್ಲ ಜಾತಿ ಒಳಗೆ ಒಳಗೊಂಡು ವಕೀಲರದ ಒಂದು ಸಮೂಹ ಜಾತಿ ನಮ್ಮದು. ನಾವು ಆ ಜಾತಿ ಈ ಜಾತಿ ಅಂತ ನಮ್ಮ ವಕೀಲರು ಅದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಒಮ್ಮೆ ಕೋರ್ಟ್ ಕರಿ ಕೋರ್ಟ್ ಹಾಕೊಂಡ್ರೆ ನಮ್ಮಲ್ಲಿ ಆಗಲಿ ಎಲ್ಲೇ ಆಗಲಿ ವಕೀಲರದ ಒಂದು ಜಾತಿ ಇರ್ತದೆ. ಅದು ಏನು ಕರಿಕೋಟ್ ಸಮುದಾಯನ ಒಂದು ಜಾತಿ.
ಸರ್. ಈಗ ಈಗ ಅವ್ರು ಮಾಡಿ ಅವರು ಮಾಡಿದ ಈ ಕೃತ್ಯ ಏನದಲ್ಲ, ಈಗ ಜಿ ಜಡ್ಜ್ ಅವರು ಅದಾರಲ್ಲ, ಅವರು ದಲಿತವರು ಅಂತ ಹೇಳಿ ಮಾಡಿದ್ದಾರೆ
ಅದು ನಾ ಹಾಂ
ನಾ ಹೇಳ್ತೇನೆ,
ಅದನ್ನು ನಾವು ಯಾಕಂದ್ರೆ ಅವರು ಜಡ್ಜರು ಯಾರ್ದಾರಂತ ನಮಗೆ ಇಲ್ಲಿದ್ದ ಗೊತ್ತಿಲ್ಲ. ಯಾಕಂದ್ರೆ ಅದೇ ಹೇಳಿದ್ನಲ್ಲ, ಈ ಸಾಹೇಬ್ರಾಗಲಿ ವಕೀಲರಾಗಲಿ ಇವರೇ ಇವ್ರು ಈ ಜಾತಿಯವರು ಇವ್ರು ಈ ಜಾತಿಯವ್ರು ನಮ್ಮ ಅದು ರಾಜಕಾರಣಿಗಳು ಮಾಡ್ಬೋದು. ನಾವು ಅದನ್ನು ಹೊಟ್ಟೆ ಅದನ್ನು ಅವಳನ್ನ ಇದು ಮಾಡೋದಿಲ್ಲ. ಅದನ್ನು
ನಾ ಹೇಳೇನ್ರ
ಸರ್. ಏನಾತನ ಅದು ಆ್ಯಕ್ಷನ್ ಆಗಿಲ್ಲ, ಸುಮೋಟೋ ಕೇಸ್
ನಾ ಹೇಳ
ಅವ್ರು ದೊಡ್ಡ ಅದೇ ಆ್ಯಕ್ಷನ್ ಆಗಿದೆ ಆಲ್ರೆಡಿ, ಅವ್ರ ಮೇಲೆ ಸಸ್ಪೆಂಡ್ ಅವರಿಗೆ ಸಸ್ಪೆಂಡ್ ಆಗಿದೆ, ಇದು ಆಗಿದೆ.
ತನೂ ಆಗಿಲ್ಲ, ಸುಮೋಟೋ ಪೊಲೀಸಿಗೆ ಪವರ್ ಇದಾರಲ್ಲ ಸರ್.
ಆದ್ರೆ ಅದನ್ನೇ ಇನ್ನೂ ಹೆಚ್ಚಿಗೆ ಅವರಿಗೆ ಆ ಕ್ರಮ ತೊಗೋಬೇಕಂತೇಳಿ ನಾವೇ ಒತ್ತಾಯ ಮಾಡುತ್ತೆ. ಅವರು ಸಾಹೇಬರು ದೊಡ್ಡ ಗುಣ ಅವ್ರದ್ದು, ಅವ್ರು ಬಿಟ್ಟಿದ್ದಾರೆ. ಬಟ್ ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಅವ್ರಿಗೆ ಒಂದು ಕ್ರಮ ಕೈಗೊಳ್ರಿ ಅಂತ ಹೇಳಿರಿ. ಎಪ್ಪತ್ತೊಂದು ವಯಸ್ಸು ಇರಲಿ ಎಷ್ಟೇ ಇರಲಿ, ಮತ್ತು ಊಟ ಮಾಡುವ ತುತ್ತ ಅಂದ್ರೆ ಈಗ ಏನು ಹೇಳ್ತಾರಲ್ಲ ಮಾಸ್ತರ್ಗಳು ಎತ್ತೋದ್ರೆ ಅಡ್ಡಾಡೋದು ಹಂಗೆ ವಕೀಲರು ಮಾಡಬಾರ್ದು. ಅದು ಮಾಡಿದ್ ಭಾಳ ತಪ್ಪದ. ಆ ವಕೀಲರು ಯಾವುದೇ ಜಾತಿ ಇಲ್ಲಿ ಜಾತಿ ಅಂತ ನಮ್ಮಲ್ಲಿ ಬರೋದಿಲ್ಲ. ಯಾರೇ ವಕೀಲರು ಇದ್ದರೂ ಅವ್ರು ಖಂಡಿಸ್ಬೇಕಂತ ಹೇಳಿ ನಾವು.
ಓಕೆ.
ಇದು ಕೂತ್ರ.
ಅದೇ ಸರ್, ಅವರು
ಇದು ಘಟನೆ ನಡೆದಂತಂದ್ರೆ ಈ ಸದ್ರಿ ರಾಕೇಶ್ ಕಿಶೋರನ್ನ ಕೇಳಲಾಯಿತು, ನೀವು ಹಿಂಗೆ ಯಾಕೆ ಮಾಡಿದ್ರಿ, ಇದು ಮಾಡಿದ ತಪ್ಪು, ನಾ ಮಾಡಿದ್ದು ಕರೆಕ್ಟ್ ಅಂತ ಹೇಳ್ತಾರೆ ಅವರು. ಅಂದ್ರೆ ಯಾವುದೇ ವ್ಯಕ್ತಿ ಏನು ಬೇಕಾದ್ದು ಮಾಡ್ಬೋದು. ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಚ ಅದು ಚ ಏನು ಬೂಟ್ ಒಗೆದಿದ್ದು ತಾ ಸತ್ಯ, ನಾ ಮಾಡಿದ್ದು ಕರೆಕ್ಟ್ ಅದ. ಯಾಕೆ ಮಾಡಿದ ಅಂತ ಕೇಳಿದ್ರೆ ನಮ್ಗೆ ದೇವರು ಹಂಗೆ ಹೇಳಿದ್ರು, ವಿಷ್ಣು ಅವ್ರು ಏನದಾರಲ್ಲ ನಮ್ಗೆ ಆ ರೀತಿ ಹೇಳಿದ್ರು, ನಾ ಮಾಡೀನಿ ಅಂದ್ರೆ ತಪ್ಪು ಮಾಡಿದಕ್ಕೆ ಅವ್ನ ಬಲ್ಲಿ ರಿಗ್ರೆಟ್ ಇಲ್ಲ, ಅಂದ್ರೆ ಪಶ್ಚಾತ್ತಾಪ ಇಲ್ಲ ಆ ವ್ಯಕ್ತಿ. ಅಂದ್ರೆ ಎಷ್ಟೊಂದು ಅನ್ನೋ ಅವನ ಬಲ್ಲಿ ವಿಷಪೂರಿತ ಕೂಡ್ಯದ. ಇಲ್ಲಿ ಜಾತಿ ಧರ್ಮ ಅಲ್ಲ, ಅವನಿಗೆ ಆ ವ್ಯಕ್ತಿದ ಬಲ್ಲಿ ಮೈಂಡ್ ಸೆಟ್ ನೋಡ್ರಿ ದಯವಿಟ್ಟು. ಒಬ್ಬ ವ್ಯಕ್ತಿ ನಾವು ಈ ರೀತಿ ಮಾಡ್ಬೇಕಾದ್ರೆ ನನಗೆ ದೇವ್ರು ಮಾಡ್ಯಾನ ಅಂತೇಳಿ, ಮತ್ತು ದೇವ್ರು ಮಾಡಿದ್ರೆ ಅವ್ರು ಏನು ಅವಾಗ ಇದ್ರಕ್ಕಿಂತ ಮೊದಲು ಏನಾಗಿತ್ತು, ಕುಜರಾವ್ದಾಗ ಒಂದು ಘಟನೆ ಆಗಿತ್ತು. ಕುಜರಾವ್ದಾಗ ಏಳು ಫೂಟಿನ ವಿಷ್ಣುವಿನ ಮೂರ್ತಿ ಇತ್ತು, ಅದು ಕೆಡವಿದ್ರು. ಆ ಕೆಡವಿದಕ್ಕೆ ಸುಪ್ರೀಂ ಕೋರ್ಟ್ನಾಗ ರಿಟ್ ಹಾಕಿದ್ರು, ಬೇರೆದವ್ರು ರಿಟ್ ಹಾಕಿದ್ರು. ರಿಟ್ ಹಾಕಿದ ಬಳಿಕ ಅವಾಗ ಸುಪ್ರೀಂ ಕೋರ್ಟ್ನಾಗ ನನಗೆ ಅಧಿಕಾರ ಇಲ್ಲ ಅಂತಂದ್ರು. ಚೀಫ್ ಜಸ್ಟಿಸ್ದು ಪೀಠ ಏನು ಹೇಳ್ತು, ನಮ್ಗೆ ಅಧಿಕಾರ ಇಲ್ಲ ಇದು, ಯಾಕಂದ್ರೆ ಇದು ನಿರ್ಣಯಿಸೋ ಅಧಿಕಾರ ಈಗಾಗಲೇ ನಿಮ್ಗೆ ಸಾಕಷ್ಟು ಅಂಗಗಳದಾವ, ನೀವು ಬೇರೆ ಬೇರೆ ಅಂಗದವ, ಅವ್ರಿಗೆ ನೀವು ಮನವಿ ಮಾಡ್ಕೋರಿ. ಕೋರ್ಟ್ನವ್ರು ಏನು ಮಾಡಬೇಕು, ಇದು ಓಲ್ಡ್ ಸ್ಟ್ಯಾಚ್ಯೂ ಐತಿ, ನಮ್ಮ ಡೈರೆಕ್ಷನ್ ಕೊಡ್ಲಾಕ ನಮ್ಮ ಪರಿಮಿತಿ ಇಲ್ಲ, ನಮ್ಮ ಅಧಿಕಾರ ವ್ಯಾಪ್ತಿ ಇಲ್ಲ. ಏ ನಾವೇನು ಮಾಡಮು, ಹತ್ತು ಎಂಟತ್ತು ಸಾರಿ ಅಲ್ಲಿ ವಾದ ವಿವಾದ ಆಯಿತು. ವಾದ ವಿವಾದ ಆದ ಬಳಿಕ ಸುಪ್ರೀಂ ಕೋರ್ಟ್ದವ್ರು ಏನು ಹೇಳಿದ್ರು, ಕ್ಯಾಜುವಲ್ ಆಗಿ ಕೋರ್ಟ್ನ ನಮಗೆ ಹೇಳ್ತಾರೆ. ಅವ್ರು ಹೇಳಿದ್ರು, ಅಲ್ರಿ ನಮ್ಗೆ ಏನು ಮಾಡ್ಲಿಕ್ಕೆ ಅಧಿಕಾರ ನೀವೇ ಹೇಳ್ರಿ, ನಮ್ಗೆ ಯಾವ ಅಧಿಕಾರ ತಳಗೆ ಮಾಡಲಿ ಅಂತ ಕೇಳಿದ್ರು. ಅವಾಗ ಅವ್ರ ಕೈಲಿ ಏನೂ ಹೇಳಿಲ್ಲ. ಅವಾಗ ಏನು ಹೇಳಿದ್ರು ಸುಪ್ರೀಂ ಕೋರ್ಟ್ದವರು, ನೀವು ಕ್ಯಾಜುವಲ್ ಆಗಿ ನಮ್ಮ ಮಾತಾಡ್ತಾರೋ ಮಾತಿಗೆ ಆ ವಿಷ್ಣುಗೆ ಕೇಳಲ್ಲ, ಅವ್ರು ಏನು ಮಾಡ್ತಾರ ಅದನ್ನೇ ದೊಡ್ಡದಾಗಿ ವಿಷಯ ಮಾಡ್ಕೊಂಡಾರ. ಅಂದ್ರೆ ಕೋರ್ಟ್ನಾಗ ನಡೆದಂಥ ಕರೆಪ್ಗಳು ಅವ್ರು ಮಾಡಿದ್ದೇ ಕರೆಕ್ಟ್ ಅದ, ಅವ್ರು ಅವ್ರು ಯಾಕೆ ಹಂಗೆ ಹೇಳ್ಬೇಕಾಗಿತ್ತದು, ಅದು ಅಲ್ಲದು. ಆದ್ರೆ ಅದಕ್ಕಾಗಿ ನಮ್ಮ ದೇವ್ರು ಹೇಳ್ಯಾರ, ನಾವು ಹಂಗೆ ಮಾಡ್ಲಕತ್ತೀವಿ, ಶೂಸ್ ಒಗಿತೀನಿ, ನಾವು ಮಾಡಿದ್ದು ಕರೆಕ್ಟ್ ಐತೆ ನಮ್ಮ ಸನಾತನ ಧರ್ಮಕ್ಕೆ ಅನ್ನೋದು. ಇವರು ಇದು ಎರಡನೇ ಬಗದಾರ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಇವ್ರು ಉದ್ದು ಮಾತಾಡ್ಯಾರ, ಇವರು ಬೌದ್ಧ ಧರ್ಮದವರು, ಇವರು ಅಲ್ಲಿ ಕೂತಿದ್ದ ಅಂದ್ರೇನು ಇವ್ರ ಮನ್ ಮೈಂಡ್ ಸೆಟ್ ಈ ರೀತಿ ಮಾಡೋದು, ಇವ್ರ ಮೈಂಡ್ ಸೆಟ್ ಇವ್ರು ಮಾಡಿದ ರಿಗ್ರೆಟ್ ಇಲ್ಲ ಅವ್ರಿಗೆ. ಅಂದ್ರೆ ಇನ್ನೊಂದು ದೊಡ್ಡ ವಿಚಾರ ಇನ್ನೊಂದು ದೊಡ್ಡ ವಿಚಾರ ನಮ್ಮ ವಕೀಲರು ಹೇಳ್ದಂಗೆ, ಚೀಫ್ ಜಸ್ಟಿಸ್ ಗವಾಯರು ಇಮಿಡಿಯೇಟ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೋತ ಹೇಳ್ಬೇಕು. ಆದ್ರೆ ಅವ್ರು ಇಲ್ಲಿ ತನಕ ಹೇಳಿಲ್ಲ. ಸೆಕ್ರೆಟರಿ ಇರ್ತಾರೆ ಅಂದ್ರೇನು ರಿಜಿಸ್ಟರ್ ಇರ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ, ಅವ್ರು ಇಮಿಡಿಯೇಟ್ಲಿ ಮಾಡಿದ್ರೆ ಅವ್ರು ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಅಂತೂ ನಮ್ಮ ಬಾರ್ ಕೌನ್ಸಿಲ್ದವ್ರು ಮಾಡ್ಯಾರ. ಆದ್ರೆ ಸುಪ್ರೀಂ ಕೋರ್ಟ್ನವ್ರು ಯಾರೂ ಆ್ಯಕ್ಷನ್ ತೊಗೊಂಡಿಲ್ಲ. ಕಾರಣ ನಮ್ಮ ಬಾರ್ ಅಸೋಸಿಯೇಷನ್ ಸುಪ್ರೀಂ ಕೋರ್ಟ್ ಬಾರ್ನವ್ರು ಇಮಿಡಿಯೇಟ್ಲಿ ಅವ್ರಿಗೆ ಮೂರು ವರ್ಷ ಸಸ್ಪೆಂಡ್ ಮಾಡ್ಯಾರ. ಆ ಸಸ್ಪೆಂಡ್ ಅಂದ್ರೆ ಮೂರು ವರ್ಷ ವಕಾಲತ್ ಮಾಡ್ಲಾಕ ಬರಂಗಿಲ್ಲ. ಆದ್ರೆ ಅದೇ ರೀತಿ ನಮ್ಮ ಸುಪ್ರೀಂ ಕೋರ್ಟ್ದವ್ರು ಏನು ಮಾಡಿಲ್ಲ, ಅವರು ದೊಡ್ಡ ಮನಸ್ಸ ಹೋಲ್ ಬಿಡ್ರಿ, ಇವ್ರು ಮನಸ್ಸಟ್ಟದವ್ರು ಹಿಂಗೆ ಅದಾರ, ಇವರು ಸನಾತನಿಗಳು, ಇವರು ಮನುವಾದಿಗಳು, ಇವ್ರು ಹಿಂಗೆ ಇರಬೇಕು, ಇವ್ರು ಹಿಂಗೆ ಇರ್ತಾರೆ, ಏನು ಮಾಡ್ಲಿಕ್ಕಾಗಿಲ್ಲ ಅಂತೇಳಿ ಅವ್ರು ಹೇಳಿಬಿಟ್ಟಾರ. ಅದಕ್ಕಾಗಿ ಅವ್ರದ್ದು ಕ ಸುಪ್ರೀಂ ಕೋರ್ಟ್ದವ್ರು ನಾವು ಈ ರೀತಿ ಮಾಡ್ಕೋತ ಬಂದು ನಮ್ಮ ದೇಶನೇ ಹಿಂಗೈತಿ ಅಂತೇಳಿ ಅವರು ಸುಪ್ರೀಂ ಕೋರ್ಟ್ದವ್ರು ಅಥವಾ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಇವ್ರು ಮಾತ್ರ ಇವ್ರ ಮೈಂಡ್ ಸೆಟ್ ಇದು ರಿಗ್ರೆಟ್ ಆಗಿಲ್ಲ ಅಂತೇಳಿ ಎಷ್ಟೊಂದು ಚೀಫ್ ಜಸ್ಟಿಸ್ ಮೇಲೆ ನಾವು ಹೊಡೆದಿದ್ದು ಸಮರ್ಥನೆ ಮಾಡ್ಕೋತಾರ ಅಂತಂದ ಬಳಿಕ ಯಾವ ರೀತಿ ಯಾವ ಮಟ್ಟಕ್ಕೆ ಬಂದ ನಮ್ಮ ದೇಶದ ಪರಿಸ್ಥಿತಿ. ಅದಕ್ಕಾಗಿ ಎಲ್ಲ ವ್ಯಕ್ತಿಗಳು ಹೇಳ್ತಾರೆ ಸಮಾಜದಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯ ಮತ್ತು ಸಂವಿಧಾನ ಅತ್ಯಂತ ಗಂಡಾಂತರ, ಅತ್ಯಂತ ಗಂಭೀರ ಪರಿಸ್ಥಿತಿಯಲ್ಲಿ ಅಂತೇಳಿ. ಇದಕ್ಕೊಂದು ಉದಾಹರಣೆ ಇದು. ನಾ ಕೆ ಎಂ ಕೂಡಲ್ಗಿ ವಕೀಲರು.
ಬೇಡಿಕೆ ಏನು ಸರ್?
ಬೇಡಿಕೆ ಏನು?
ನಮ್ಮ ಬೇಡಿಕೆ ಆ ಸದರಿ ವ್ಯಕ್ತಿ ಅಂತಂದ್ರೆ ಜೀವನ ಪರ್ಯಂತರ ಏನು ಎಪ್ಪತ್ತೊಂದು ವರ್ಷ ಸ ಅವನು ಸಂಪೂರ್ಣ ಮೂರು ವರ್ಷ ಇಲ್ಲ, ಅವ್ನು ಸಂಪೂರ್ಣ ಸಸ್ಪೆಂಡ್ ಮಾಡೋಕು ಇಮಿಡಿಯೇಟಾಗಿ ಸುಪ್ರೀಂ ಕೋರ್ಟ್ದವ್ರು ಹೇಳಲಿಕ್ಕಂದ್ರೆ ಉಳ್ಕಿದ ಅಂಗಗಳದಾವ, ಅವ್ರು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋಬೇಕು ಅವ್ರ ಮೇಲೆ.
ಇಲ್ಲಿ ಪೊಲೀಸರು ಪವರ್ ಇತ್ತಲ್ಲ ಸರ್, ಸೋ ಮೋಟೋ ಸೋ ಮೋಟೋ ತೊಗೊಳಕ್ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಬೂಟ್ ಬೂಟ್ ಹೋಗಿತ್ತಂದ್ರೆ ಸೋ ಮೋಟೋ ಮಾಡಕ್ ಅಧಿಕಾರ ಇದಿಲ್ಲ ಸರ್, ಸುಪ್ರೀಂ ಕೋರ್ಟ್ ಅಂತ ಅಧಿಕಾರ ಇದಿಲ್ಲ.
ಪೋ ಪೊಲೀಸರು ಪೊಲೀಸರು ಪವರ್ ಇಲ್ಲ, ನಾವು ಕಂಪ್ಲೇಂಟ್ ನಾವು ಇಲ್ಲ ಸು ಸುಮೋಟೋ ಅಧಿಕಾರ ಐತಿ, ಸುಮೋಟೋ ವ್ಯವಸ್ಥೆ ಏನೈತಿ ಸುಪ್ರೀಂ ಕೋರ್ಟ ಮತ್ತು ಅದು ಕೇಂದ್ರ ಸರ್ಕಾರ.
ಅಲ್ಲ ಸರ್, ನಾಳೆ ಅವ್ರ ಪ ರಾಷ್ಟ್ರಪತಿಗೆ ಬೂಟ್ ಹಾಕಿ
ಅವು ಒನ್ ಮಿನಿಟ್ ಒನ್ ಮಿನಿಟ್ ಅದಕ್ಕೆ ಹೇಳ್ತೀನಿ. ನಮ್ಮದು ವ್ಯವಸ್ಥೆ ಏನದು ಸುಪ್ರೀಂ ಕೋರ್ಟ ಮತ್ತು ಕೇಂದ್ರ ಸರ್ಕಾರ ಮತ್ತು ಅಲ್ಲಿ ರಾಜ್ಯ ಸರ್ಕಾರ ಎರಡೂ ಬಿ ಜೆ ಪಿ ಸರ್ಕಾರ ಅವ್ರ ಮೇಲೆ ತೊಗೊಳಂಗಿಲ್ಲ ಯಾವುದೇ ಆ್ಯಕ್ಷನ್.
ಹಾಂ ಹೇಳಿ. ಯಾಕೆ ಸರ್ ಇಲ್ಲಿ ಜಾತಿ ಬರ್ತೇನ?
ಇದು ಜಾತಿ ವ್ಯವಸ್ಥೆನೇ ಐತಿ, ಜಾತಿ ವ್ಯವಸ್ಥೆಲಿಂದೇ ಮಾಡ್ಲತ್ತಾರ ಅಲ್ಲ.
ಅವರು ದಲಿ ದಲಿತರ ಅದರ ತಿಳಿ
ಅವರು ಚೀಫ್ ಜಸ್ಟಿಸ್ ಅವರು ದಲಿತರದನ್ನೋದಕ್ಕೆ ಮತ್ತು ಬೌದ್ಧ ಅನುಯಾಯಿಗಳವರು. ಬೌದ್ಧ ಅನುಯಾಯಿಗಳಂತಂದ್ರೆ ಅವ್ರು ಸಮಾನತೆ ಬೇಡವರು. ಯಾವುದೋ ಧರ್ಮ ಅಂತಂದ್ರೆ ಯಾವುದೇ ಧರ್ಮ ಅವ್ರು ಇನ್ನೊಂದು ಭಾಳ ಮುಖ್ಯವಂತ ಹೇಳ, ನಾ ಯಾವುದೇ ಧರ್ಮಕ್ಕೆ ಅಗೌರವ ಮಾಡೋಂಗಿಲ್ಲ. ಹಿಂದೂ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಯಾವುದೇ ಧರ್ಮಕ್ಕೆ ಅಗೌರವ ಮಾಡಂಗಿಲ್ಲ. ಎಲ್ಲ ಧರ್ಮ ಶ್ರೇಷ್ಠ ಅದ, ನಾ ಎಲ್ಲ ಧರ್ಮ ಗೌರವಿಸ್ತೀನಿ, ನಾ ಯಾವುದೇ ಧರ್ಮಕ್ಕೆ ಕೀಳಾಗಿ ನೋಡಂಗಿಲ್ಲ. ಅಂಥ ಮಹಾನ್ ವ್ಯಕ್ತಿಗೆ ಅವ್ರ ಕೋರ್ಟ್ನಲ್ಲಿ ನಡೆದಂಥದ್ದು ಎಲ್ಲ ಘಟನೆಗೆ ಏನಂತಂದ್ರೆ ಕೇವಲ ಇಂಥ ಕೆಟ್ಟ ಘಟನೆ ನಮ್ಮ ದೇಶದಾಗ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಅಂತಂದ್ರೆ ಇದು ಇಡೀ ಕೇವಲ ನ್ಯಾಯಾಂಗ ವ್ಯವಸ್ಥೆ ಅಲ್ಲ, ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೇಲೆ ಇದು ಕಪ್ಪು ಚುಕ್ಕೆ. ಅದು ಸಾಮಾನ್ಯ ವ್ಯಕ್ತಿ ಕೆಡೋದ್ರೆ ಏನೇ ಆತ, ಅದು ಏನೋ ತಿಳಿದಿಲ್ಲ ಅಂತ. ಆದ್ರೆ ಒಬ್ಬ ವ್ಯಕ್ತಿ ಎಪ್ಪತ್ತು ವರ್ಷ, ಅವ್ರು ಐವತ್ತು ನಲ್ವತ್ತೈದರಿಂದ ಐವತ್ತು ವರ್ಷ ಪ್ರಾಕ್ಟೀಸ್ ಮಾಡ್ಯಾರ ಅಂದ್ರೆ ಅವ್ರ ಮೈಂಡ್ ಸೆಟ್ ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು. ನಾವೇನು ಸಾಮಾನ್ಯ ವ್ಯಕ್ತಿಗಳದಾರಲ್ಲ ವಕೀಲರು, ನಾವು ಎಲ್ಲನೂ ಗೊತ್ತಿದ್ದವ್ರು ಅದೀವಿ. ಅವ್ರು ಏನು ಸರಿ ರೀ, ಅವ್ರು ತಪ್ಪು ಮಾಡಿದ್ರಲ್ಲ ಸುಪ್ರೀಂ ಕೋರ್ಟ್ನವರು, ಅವ್ರ ಮ್ಯಾಲೆ ನೀವು ಬೇರೆ ಕೆ ಆ್ಯಕ್ಷನ್ ತೊಗೊಳಕ್ಕೆ ಬರ್ತದಲ್ಲ. ನೀವು ಹೆಂಗಾದ್ರೆ ನೀವು ತಪ್ಪು ಮಾಡಿದ ಬಳಿಕ ನೀವು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋತಾರ, ಅದರದ್ದೇ ಅಂತ ವ್ಯವಸ್ಥೆ ಐತಿಲ್ಲ ರೀ, ಪೊಲೀಸ್ ಇಲಾಖೆ ಐತಿ. ನೀವು ಚೀಫ್ ಜಸ್ಟಿಸ್ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ನೀವು ಬೇಕಂದ್ರೆ ಅವ್ರು ಮನವಿ ಕೊಡ್ಬೇಕಾಯ್ತು. ಅದು ಬಿಟ್ಟು ನೀವು ಚಪ್ಪಲಿ ಹಾಕಿ ಸುತ್ತೀರಿ. ಹಂಗಾದ್ರೆ ನಿಮ್ದು ಏನದಾವಲ್ಲ ನಿಮ್ಮ ಕೈಯಾಗಿ ತೊಗೋತೀರಂತ ಕಾನೂನ ಇದು ಅತ್ಯಂತ ಖಂಡನೀಯ.
ಖಂಡ. ತಮ್ಮ ಹೆಸರು ಹೇಳಿ ಸರ್.
ಕೆ ಎಂ ಕೂಡಲ್ಗಿ ವಕೀಲರು, ವಿಜಯಪುರ.
ಎರಡು ಸಾವಿರ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ವಕೀಲರ ನ್ಯಾಯಾಧೀಶರ ಮೇಲೆ ಹಿರಿಯ ವಕೀಲರಾದಂಥ ಕಿಶೋರ್ ಅನ್ನೋರು ಒಂದು ಶೂ ಎಸೆಯಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿದೆ. ವಿಜಯಪುರ ವಕೀಲರ ಸಂಘದ ವತಿಯಿಂದ ಇವತ್ತು ಕೋರ್ಟ್ ಕಲಾಪಗಳನ್ನು ನಾವು ಬಹಿಷ್ಕಾರ ಮಾಡಿ ಇವತ್ತು ಆ ಏನು ಘಟನೆ ಆಗಿದೆ ಆ ಘಟನೆ ವಿರುದ್ಧ ನಾವು ಇವತ್ತು ಕೋರ್ಟ್ ಕಲಾಪಗಳನ್ನು ಬಹಿಷ್ಕಾರ ಮಾಡಿ ಮಾಡಿ ಅದರ ವಿರುದ್ಧ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಸಲ್ಲಿಸಿದ್ದೇವೆ. ಇವತ್ತು ಇವತ್ತು ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರು ಒಂದು ಏನು ಜಜ್ಮೆಂಟ್ ಕೊಟ್ಟಿದ್ರು, ಆ ಜಜ್ಮೆಂಟ್ ವಿರುದ್ಧ ಇವರು ಈ ರೀತಿ ಮಾಡಿದ್ದಾರೆ ಅಂತೇಳಿ ಒಂದು ಜಜ್ಮೆಂಟ್ ಬಂದಾಗ ಅದರ ವಿರುದ್ಧ ಸಾಕಷ್ಟು ಪರಿಹಾರಕ್ಕಾಗಿ ಸಾಕಷ್ಟು ಕ್ರಮಗಳದಾವು. ಆದ್ರೆ ಅದನ್ನು ಬಿಟ್ಟು ಇವರು ಶೂ ಎಸಿತಾರಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ? ಮತ್ತು ಮುಖ್ಯವಾಗಿ ಇವರು ಎಪ್ಪತ್ತೊಂದು ವಯಸ್ಸಾದ ಅಂತೇಳಿ ಬಿ ಆರ್ ಗವಾಯಿ ಅವ್ರು ಏನು ಹೇಳಿದ್ರಂದ್ರೆ, ಇವ್ರಿಗೆ ಏನೂ ಶಿಕ್ಷೆ ಕೊಡಬೇಡ್ರಿ, ಬಿಟ್ಟು ಬಿಡ್ರಿ ಅಂತೇಳಿ. ಆದ್ರೆ ನಾವು ವಕೀಲರು ಪ್ರತಿ ಸಲ ವಕೀಲರ ಮೇಲೆ ಅನ್ಯಾಯ ಆದಾಗ ಹೋರಾಟ ಮಾಡ್ತಿದ್ವಿ. ಆದರೆ ಇವತ್ತು ನ್ಯಾಯಾಧೀಶರ ಮೇಲೆ ಒಂದು ಶೂ ಎಸೆಯಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದೇ ವಕೀಲರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತೀವಿ. ಉದ್ದೇಶ ಏನಂದರೆ, ಯಾರೇ ತಪ್ಪು ಮಾಡಿದ್ರೂ ಕೂಡ ಅದನ್ನು ಖಂಡಿಸುವುದು ವಕೀಲರ ಧರ್ಮ, ಅದನ್ನು ಸಾಮಾಜಿಕವಾಗಿ ಅವರಿಗೆ ನ್ಯಾಯ ಕೊಡಿಸುವುದು ವಕೀಲರ ಧರ್ಮ ಆಗಿದೆ. ಆದ್ದರಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಕೇಳ್ಕೊಳ್ಳೋದೇನೆಂದರೆ, ಈ ಕೂಡಲೇ ರಾಕೇಶ್ ಶರ್ಮಾ ಅವರನ್ನು ಶಾಶ್ವತವಾಗಿ ವಕಾಲತ್ತರಿಂದ ರದ್ದು ಮಾಡಬೇಕು. ಅದರ ಜೊತೆಗೇನೆ ಸುಮೋಟೋ ಕೇಸನ್ನು ಫೈಲ್ ಮಾಡಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದಂದರೆ ಅದೇ ರೀತಿ ಇವ್ರು ಏನು ಮಾಡಿದ್ದಾರೆ, ಮತ್ತೊಬ್ಬರು ಬಂದು ಕೂಡ ಚೀಫ್ ಜಸ್ಟಿಸ್ ಮೇಲೆ ಆಗಲಿ ಅಥವಾ ಬೇರೆ ನ್ಯಾಯಾಧೀಶರ ಮೇಲೆ ಆಗಲಿ ಶೂ ಎಸೆಯುವುದು, ಮತ್ತೊಂದು ಬೇರೆ ಎಸೆಯುವುದಂತ ಈ ರೀತಿ ಮಾಡ್ತಾ ಹೋದರೆ ಇದು ಕೇವಲ ಭಾರತದಲ್ಲಿ ಅಷ್ಟೇ ಈ ಘಟನೆಯನ್ನು ಖಂಡಿಸೋದಿಲ್ಲ, ಇಡೀ ರಾಷ್ಟ್ರಾದ್ಯಂತ ಇದು ಒಂದು ಅವಮಾನಿಕ ಘಟನೆ ಆಗ್ತಿತ್ತಂತ ಈ ಮೂಲಕ ನಾನು ಹೇಳೋದು ಬರ್ತೇನೆ. ನಮ್ಮ ಬೇಡಿಕೆ ಏನಂದರೆ, ಆ ರಾಕೇಶ್ ಕಿಶೋರನವರು ಏನು ವಕೀಲರದಾರ ಅವರ ವಕಾಲತ್ತನ್ನು ಪರ್ಮನೆಂಟಾಗಿ ರದ್ದು ಮಾಡಬೇಕು ಮತ್ತು ಅವರ ಮೇಲೆ ಸುಮೋಟೋ ಪೊಲೀಸರು ಕ್ರಮ ಕೇಸ್ ಫೈಲ್ ಮಾಡಿ ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕಂತ ನಾವು ವಕೀಲರ ಸಂಘದಿಂದ ಕೇಳ್ಕೊಳ್ತಾ ಇದ್ದೀವಿ. ಅವ್ರ ಮನಸ್ಥಿತಿ ಏನಂದರೆ ಮನುವಾದಿ ಮನಸ್ಥಿತಿ ಅಂತ ಹೇಳ್ಬೇಕು. ಯಾಕಂದರೆ ಬಿ ಆರ್ ಗವಾಯಿ ಅಂದರೆ ನಾವೊಬ್ಬ ನ್ಯಾಯಾಧೀಶ ಅಂದ್ರೆ ಅದ್ರ ಪರ್ಸನಲ್ ಒಬ್ಬ ವ್ಯಕ್ತಿ ಅಲ್ಲ, ಅದು ಸಂವಿಧಾನದ ಒಂದು ಪೀಠ. ಆ ಸಂವಿಧಾನಕ್ಕೆ ಪೀಠ ಅಂದರೆ ಇಡೀ ಜಗತ್ತಿನಲ್ಲಿಯೇ ಒಂದು ವಿಶಿಷ್ಟವಾಗಿರುವಂಥ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಅಂಥ ಒಂದು ಸಂವಿಧಾನಕ್ಕೆ ಶೂ ಎಸೆಯುವುದರ ಮೂಲಕ ಆ ಸಂವಿಧಾನದ ಪೀಠದ ಮೇಲೆ ಶೂ ಎಸೆಯಲಿಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಅವರ ಮನುವಾದಿ ಪರಿ ಮನಸ್ಥಿತಿಯನ್ನು ತೋರಿಸ್ತಾ ಇದೆ ಅಂತ ಈ ಮೂಲಕ ಹೇಳ್ತದೆ.
ಸರ್, ಇನ್ನೂ ತನಕ ಆ್ಯಕ್ಷನ್ ಆಗಿಲ್ಲ ಅವ್ರ ಮೇಲೆ.
ಆಗಿಲ್ಲ, ಯಾಕಂದ್ರೆ ಅದು ಬಿ ಆರ್ ಗವಾಯಿ ಅವರೇ ಅವ್ರ ವಯಸ್ಸು, ಅವರು ವಯಸ್ಸಿನಲ್ಲಿ ಹಿರಿಯರಾಗಿನೋ ಅವ್ರ ಮೇಲೆ ಆಕ್ಷನ್ ಮಾಡಬೇಡ ಅಂತ ಬಿ ಆರ್ ಗವಾಯಿ ಹೇಳಿದ್ದಾರೆ. ಆದ್ರೆ ನಾವೇನು ಕೇಳ್ತಾ ಇದ್ದೆ ಅಂದರೆ ಬೇರೆ ಅಂಗಗಳೇನದಾವು, ಪೊಲೀಸರಾಗಿರ್ಬೋದು ಅಥವಾ ಬೇರೆ ರಿಜಿಸ್ಟರ್ ಅವರು ಅವ್ರ ಮೇಲೆ ಸುಮೋಟೋ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ ಅವ್ರ ಶಾಶ್ವತ ವಕಾಲತ್ತನ್ನು ರದ್ದು ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.